ಅಷ್ಟೇ ಸಾಕು, ಅವಳು ಬೇಡ, ಸಾಕು, ಬೇಡ ಬೇಡ, ನಮಸ್ಕಾರ ಅಲ್ಲ, ನಾನು ಒಳ್ಳೆ. ಗೋಪಾಲಾಚಾರ್ಯ ಬನ್ನಿ,
ಒಳಗೆ ಹೋಗಿ ಒಳಗೆ ಹೋಗ್ತಾ ಇರ್ರಿ, ಅಲ್ಲಿ ಒಳಗೆ ಹೋಗ್ತಾ ಇರ್ರಿ.
ಗೋಪಾಲಾಚಾರ್ಯ ಈಗ ಬನ್ನಿ ಇಲ್ಲಿ, ಗೋಪಾಲಾಚಾರ್ಯ ಬನ್ನಿ, ಆಮೇಲೆ ಹೋಗಂತ್ರಿ. ಅಣ್ಣ ನಿಮ್ಮ ಯುವಕರು ಬನ್ನಿ, ನಿಮ್ಮ ಕುಟುಂಬ ಇದಾರೆ ಅವ್ರನ್ನ ಬನ್ನಿ. ಇವರು ನಮ್ಮ ಊರಿಗೆ ಫಸ್ಟ್ ಇವರೇ ನಮ್ಮ ಸರಸ್ವತಿಪುರ ಅಂತ ಸಾಕಷ್ಟು ಊರುಗಳಲ್ಲಿ ಪ್ರಚಾರ ಮಾಡಿ ಮಾಡಿ ಒಂದು ಈ ವಿಶ್ವಕರ್ಮ ಆಚಾರ ಅಧ್ಯಕ್ಷರು ನಮ್ಮ ಅಣ್ಣ. ಅಂದ್ರೆ ಇನ್ನು ಹಳ್ಳಿಕಾರ ಒಬ್ರು, ಇನ್ನು ನಂಗೆ ಅಂತ ನಮ್ಮ ಅಣ್ಣ ಊರ ಹೆಸರು ಮಾಡಿಲ್ಲ, ಊರ ಹೆಸರು ಮಾಡಿಲ್ಲ, ಇವ್ರು ನನಗಿನ ಫಸ್ಟ್ ಮಾಡಿದ್ರು. ನಾವು ಇವ್ರ ಬಿದ್ದರೆ ಬೆಳೆದರು. ಒಂದ್ಸರಿ ಜನಸೇವೆ ಮಾಡ್ತಕ್ಕಂಥವ್ರನ್ನ ಗೌರವ ಕೊಡೋಣ, ಏನು ಮಾಡೋದು ಬೇಡ, ಒಂದ್ಸರಿ ಗೌರವ ಕೊಡೋಣ. ಒಂದೇ ಒಂದು ಹೂವಿನ ತಂದ್ರೆ ಒಂದು ಒಂದು ಹೂವಿನ ಕೊಡ್ಕೊಂಡವನ ಒಂದೇ ಒಂದ್ಸರಿ.
ಅಣ್ಣ ಒಳಗೆ ಹೋಗೋಣ, ಒಳಗೆ ಒಬ್ರು ಇಸ್ಕೊಬರೋಣ.
ಯಾಕೆಂದ್ರೆ ಯಾರೋ ನಾವು ಅಲ್ಲಿ ಹುಟ್ಟಿದೀವಿ, ನಾವ್ ಎಲ್ಲಿ ಬೆಳೆದೀವಿ ಎಲ್ಲಿ ಬೆಳೆದೀವಿ ಅನ್ನೋಕ್ಕಿಂತ ಒಬ್ಬೊಬ್ರಿಗೆ ಸಹಾಯ ಮಾಡಿ. ನಾನು ನನ್ನ ಕಡೆಯಿಂದ ಒಂದೇ ಒಂದು ನಿಮ್ಗೆ ವಿನಂತಿ ಮಾಡ್ತೀನಿ, ಅಕ್ಕಪಕ್ಕದ ಮನೆಗೆ ಬಗ್ ನೋಡೋದಕ್ಕಿಂತ ಒಂದನ್ನಿ ತೀರ್ಥ ಕೊಡಿ. ಸಾಧ್ಯವಾದ್ರೆ ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಪೇಜ್ನ ಶೇರ್ ಮಾಡಿ. ಬರ್ಲಿಕ್ಕೆ ಗೊತ್ತಿದ್ದರು ಬರ್ಲಿಕ್ಕೆ ಆಗಲ್ರು ಬರಕ್ಕೆ ದುಡ್ಡಿಲ್ಲ ಅಂತ ಬಡಬಗ್ರು ಅಲ್ಲಿಂದಲೇ ಬೇಡ್ಕೊಂಡು ಹುಷಾರಾಗುತ್ತೆ ಅಂತ ಅವ್ರು ಸಾಕ್ಷಿ ಮಾಡಿ ತೋರಿಸಿ. ತಂಗಿ ಕಸ ಎತ್ತಿರೋರು, ಕಸ ಎತ್ತರ ಪುಣ್ಯಕ್ಕೆ ತಂಗಿ ಅವತ್ತು ಮೊಮ್ಮಗ ಹುಷಾರಾಯ್ತಿ ಅಂತ ಬಂದು ಸಾಕ್ಷಿ ಮಾಡಿ ತೋರ್ಸ್ ತೋರ್ಸಾರೆ. ಲೋಕಾಯುಕ್ತರು ಒಂದು ಕಲ್ಲು ಹಾಕಿದ್ರೆ ಕೈಯಲ್ಲಿ ಇನ್ನು ವೈರಿಂಗ್ ಮಾಡೋ ಅಂತ ಪುಣ್ಯಾತ್ಮರು ಹೂವಿನ ಹಾಕ್ಬೇಕಾಯ್ತು ಅಂತ. ಇನ್ನೊಂದು ಎರಡು ತಗೋ, ಎರಡು ನೇರ ನನ್ನ ಜಲ್ದಿ ಭಾಷೆ. ಸರಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ನೀವು ಈ ಕಡೆ ಬನ್ನಿ, ನಿಮ್ಮ ಆಮೇಲೆ ಮಾಡ್ತೀನಿ.
ಅವ್ರ ಕಡೆ ಅವ್ರ ಕಡೆ
ಓ ಅಯ್ಯ, ಏನು ಸಮಾಚಾರ? ಕುಮಾರ ಸರ್ ಎಲ್ಲಿದ್ದಾರೆ? ಈಗ ಕೊಡ್ಬೇಕಾ? ಅಲ್ಲ, ಈಗ ಹೇಳಿ ಸಾಕು.
ಕೊನೆಗೆ ಹೋಗ್ತೀವಿ ಅಂತ ಕಾಯ್ತೀವಿ ನಿಮ್ಮನ್ನ ಕಾಯ್ತೀವಿ.
ಅಲ್ಲ, ಈಗ ಪ್ರಚಾರ ಕೊಟ್ರೆ ಯಾರೋ ಹಾಕಾರು ಹಾಕ್ತಾರೆ ಅಂತ ಬರಲ್ಲ, ತಗೊಂಬ ಉದ್ದೇಶ ಅದಲ್ಲ. ಈಗ ಎಷ್ಟು ಕಿಲೋ ಬೇಕಾಗ್ತದೆ ನಿಮಗೆ?
ಈಗ ನಾಲ್ಕು ದಿನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈಗ ಈ ಟೈಮ್ ಮಾತಾಡ್ಬೋದು ಅಂದ್ರೆ ಮಾತಾಡ್ತೀವಿ ಅಷ್ಟೇ.
ಮಾತಾಡಿ ಮಾತಾಡಿ.
ಮಾತಾಡ್ಬೋದಾ?
ಅಲ್ಲಲ್ಲ, ಈಗ ಅಕ್ಕಿ ಎಷ್ಟು ಬೇಕು? ನಾವು ನಾಲ್ಕು ಜನಕ್ಕೆ ನಂಗೆ ಗೊತ್ತಾಗಲ್ಲ, ಐದು ಗೊತ್ತ ನನಗೆ ಇಷ್ಟು ಬೇಕು ಅಕ್ಕಿ, ಎರಡು ಬೇಕೋ ನಾಲ್ಕು ಬೇಕೋ ಆರು ಬೇಕೋ, ಇಷ್ಟು ಕೊಡ್ತೀನಿ.
ಈಗ ನಾಲ್ಕನೇ ದಿನ ಒಂದು ಮೂರು ಸಾವಿರ ಜನಕ್ಕೆ ಇಟ್ಕೊಂಡಿದ್ದೀವಿ ಊಟದ.
ನಂಗೆ ಗೊತ್ತಿಲ್ಲ ಅದು.
ನಾನು ಹೌದಾ, ನನಗೆ ಅದು ಊಟದ ಬಟ್ಟೆ ಕೇಳಿದ್ವಿ.
ನಾನಣ್ಣ ನಿಂಗೆ ನಂಬಿಕೆ ಗೊತ್ತೇ ಇಲ್ಲಣ್ಣ, ಇವ್ರು ಕೇಳಿ ಹೇಳ್ತಾರೆ ನನಗಣ್ಣ ತುಂಬ ಜನ ಬೈಬೇಕು ಅನ್ನೋ ಆಸೆ ಇದೆ. ಯಾರಿಗೆ ಗೊತ್ತಿಲ್ಲ, ಅಪ್ಪ ಅಮ್ಮನ ಯಾವನ್ ಸಾಕಲ್ಲ ಅವನು ಸಾಯಿಸ್ಬೇಕು ಅನ್ನೋ ಆಸೆ ಇದೆ. ಹಾಂ, ಯಾರು ಅಪ್ಪ ಅಮ್ಮನ ಸಾಕಲ್ಲ? ನಾನು ಹೇಳಿದೆ ಪಿ ಎಮ್ ಆಗಿ ಮೂರು ಕಾನೂನು ತರ್ತೀನಿ, ಒಂದು ಕಾನೂನು ಹೆಂಗೆ ಗೊತ್ತಾನ? ಅಪ್ಪ ಅಮ್ಮನ ಯಾರು ಸಾಕಲ್ಲ ಮಕ್ಕಳನ್ನ ಅವ್ರ ಅವ್ರ ಮಕ್ಕಳನ್ನ ಅವರೇ ಸಾಯಿಸ್ಬೇಕು ಅನ್ನೋ ರೂಲ್ಸ್ ಕೊಂತತ್ತೀನಿ ನಾನು. ಎರಡನೇ ರೂಲ್ಸ್ ಹೆಂಗೆ ಗೊತ್ತಾ? ಕಂಡರ ಬಗ್ಗೆ ಯಾವ ಮಾಡ್ತಾನೆ ಅವ್ನು ಏನಾಕ್ಬೇಕು ಅಂತ. ಮೂರೇ ರೂಲ್ಸ್ ಇದೆ, ಜಾತಿ ಜಾತಿ. ಆಂಟಿ ಆ ಕಡೆ ಬರೋಕೆ ಆಂಟಿ
ಅಮ್ಮ, ಲೈನ ಬನ್ನಿ ಅಮ್ಮ, ಲೈನ ಬನ್ನಿ,
ಇಲ್ಲ ಅಣ್ಣ ಅಣ್ಣ ಇಲ್ಲ ಇಲ್ಲಿ
ನೀವಿಂದ ಹೋಗಿ ಅಮ್ಮ.
ಲೈನ ಬನ್ನಿ, ಲೈನ ಬನ್ನಿ.
ಸ್ವಲ್ಪ ಹಿಂಗೆ ಬರ್ರಿ, ಲೈನ್ ಹೇಳ್ತೀನಿ ಎರಡು ಕೂಡ್ಕೊಂತ.
ಜನಕ್ಕೆ ನೋಡಿ, ಹ್ಯಾಂಡಿಕ್ಯಾಪ್ ಪೇಷಂಟ್ ಇದ್ರೆ ಕಲ್ ಮೇಲೆ ಕುತ್ಕೊಳ್ಳಿ, ಅವ್ರ ಕಡೆ ಬಂದು ಪ್ರಸಾದ ಕೊಡಿ.
ಯಾರಿಗೂ ಹುಷಾರಿಲ್ಲ ಅಲ್ಲಿ ಕಲೆ ಮೇಲೆ ಕೂತ್ಕೊಳ್ರಿ. ಹ್ಯಾಂಡಿಕ್ಯಾಪ್ಟ್ ಅವರನ್ನ
ತಂಗಿ ನೀನ್ ಕುತ್ಕೊಮ್ಮ, ನಿಮ್ಗೆ ನಿಮ್ ಕಡೆ ಯಾರು ಬಂದಾರೆ ಅವ್ರು ಇಸ್ಕೊತಾರೆ, ಹೋಗ್ಬಿಟ್ಟ ಕೊಡ್ತೀನಿ.
ಅವ್ರಿಗೆ ಕೂತ್ಕೊಳ್ಳ.
ಮಕ್ಳು ಇಟ್ಕೊಂಡ ಮಕ್ಕಳ ಇಟ್ಕೊಂಡಿರಲ್ಲ, ಎತ್ಕೊಂಡಿರೋರು ಯಾರಿದ್ರೆ ಅವ್ರು ಈಗ ಎತ್ಕೋಬಾರ್ದು.